ಅಕ್ಷಯ ನ್ಯೂಸ್ಗೆ ಸ್ವಾಗತ. ಕುಡಿದು ನೋಡಾ ಗೌಡನ ಸೋಡಾ. ಬೇಸಿಗೆ ಬಿಸಿಲಿಗೆ ಬಸವಳಿದ ಜನ. ಹೊಟ್ಟೆಯ ಗ್ಯಾಸ್ ಹಿಡಿದವರಿಗೆ ಗೌಡನ ಸೋಡಾ ಕುಡಿದರೆ ದೊಡ್ಡ ಭಾರ ಇಳಿದು ನಿರಾಳ ಆಗುತ್ತೆ. ಈ ರುಚಿಕರ ಸೋಡಾಗೆ ಬರೋಬ್ಬರಿ 47 ವರ್ಷಗಳ ಇತಿಹಾಸ ಹೊಂದಿದೆ. ಈ ಸೋಡಾ ಗೌಡನ ಬಂಡಿ ಇರೋದು ಲಿಂಗಸೂರು ಪಟ್ಟಣದ ಮುಖ್ಯ ರಸ್ತೆಯ ವಿವೇಕಾನಂದ ಮಹಾದ್ವಾರದ ಬಳಿಯಲ್ಲಿ ಇದೆ. ಈ ಅಂಗಡಿ ಆರಂಭಿಸಿದಾತ ಕಾಯಕ ನಿಷ್ಠ ಆದಪ್ಪ ಕರಡ್ಕಲ್. ಆಗಿನ ಕಾಲದಲ್ಲಿ PUC ಓದಿದ ನಂತರ ಊರಿಗೆ ಬಂದ. ಅಂದಿನ ಕಾಲದಲ್ಲಿ ಇವರು ಮನಸ್ಸು ಮಾಡಿದರೆ ಸರ್ಕಾರಿ ನೌಕರಿಯನ್ನು ಪಡೆಯಬಹುದಾಗಿತ್ತು. ಆದರೆ ಅವತ್ತು ಗಂಗಾವತಿಯಲ್ಲಿ ಓದಿದಂಥ ಇವರು ಅಲ್ಲಿ ಸೋಡಾಕ್ಕೆ ಭಾರಿ ಬೇಡಿಕೆ ಇದ್ದು, ಅಲ್ಲಿನ ಸೋಡಾದ ಅಂಗಡಿಯ ಬಗ್ಗೆ ಸಂಪೂರ್ಣ ಮಾಹಿತಿ ಹೊಂದಿದಂಥ ಇವರು ಲಿಂಗಸೂರು ಪಟ್ಟಣದಲ್ಲಿ 1 ರೂಪಾಯಿಗೆ ಸೋಡಾದ ಅಂಗಡಿಯನ್ನು ಆರಂಭಿಸಿದರು. ನಂತರ 5 ರೂಪಾಯಿಗಳ ಸೋಡಾ ಮಾಡಿದರು. ಗೌಡನ ಸೋಡಾ ರುಚಿಕರ ಸವಿಯಲು ಜನರ ದಂಡೇ ಅಂಗಡಿಯ ಮುಂದೆ ಜಾತ್ರೆಯಂತೆ ನೆರೆದಿರುತ್ತಿತ್ತು. ಇದೇ ಗೌಡನ ಸೋಡಾಗೆ ಲಿಂಗಸೂರಿನಲ್ಲಿ ಭಾರಿ ಭಾರಿ ಬೇಡಿಕೆ ಉಂಟಾಗಿದೆ. 47 ವರ್ಷಗಳ ಕಾಲ ಇವರು ನಡೆಸಿದಂಥ ಅಂಗಡಿ ಸೋಡಾ ಅಂಗಡಿಗೆ ಭಾರಿ ಭಾರಿ ಬೇಡಿಕೆ ಹೊಂದಿದ್ದು, ಲಿಂಗಸೂರು ಪಟ್ಟಣಕ್ಕೆ ಆಗಮಿಸಿದಂಥ ನಾನಾ ಜಿಲ್ಲೆ, ತಾಲೂಕು, ಹಳ್ಳಿಗಳಿಂದ ಬಂದಂಥ ಜನರು ಸೋಡಾ ಕುಡಿದೇ ನಿರಾಳವಾಗಿ ಜನರು ಮನೆಗೆ ಹೋಗುತ್ತಾರೆ. 10 ರೂಪಾಯಿಗಳಿಗೆ ಇಂದು ಮಾರಾಟ ಮಾಡುತ್ತಿದ್ದಾರೆ. ಬೇಸಿಗೆ ಕಾಲದಲ್ಲಿ 5,000ರಿಂದ 10,000 ರೂಪಾಯಿ ಕಲೆಕ್ಷನ್ ಆಗುತ್ತೆ. ಉಳಿದ ದಿನಗಳಲ್ಲಿ 2,000ರಿಂದ 4,000 ರೂಪಾಯಿ ಕಲೆಕ್ಷನ್ ಆಗುತ್ತೆ ಎಂದು ಅಂದಾಜಿಸಲಾಗಿದೆ. 47 ವರ್ಷಗಳ ಕಾಲ ನಡೆದ ಬಂದಂಥ ಸೋಡಾದ ಅಂಗಡಿಯಲ್ಲಿ ಯಾವುದೇ ಗುಣಮಟ್ಟ ಕಡಿಮೆಯಾಗಿಲ್ಲ. ಅಂದು ಆರಂಭಿಸಿದಂಥ ಸೋಡಾದ ಗುಣಮಟ್ಟ ಇಂದು ಹಾಗೇ ಇದೆ ಎಂದು ಜನರು ಹೇಳುತ್ತಾರೆ. ಇವರ ಕಾಯಕ ನಿಷ್ಠೆ ಅಮೋಘ ಅಂತಲೇ ಹೇಳಬಹುದು. ಲಿಂಗಸೂರು ಪಟ್ಟಣದಲ್ಲಿ ಗೌಡ ಸೋಡಾ ಅಂತಲೇ ಹೆಸರು ಮಾಡಿದಂಥ ಆದಪ್ಪ ಕರಡ್ಕಲ್ ಇವರು ಕಾಯಕ ನಿಷ್ಠೆಗೆ ಮೆಚ್ಚುಗೆ ತಾಲೂಕಿನಾದ್ಯಂತ ವ್ಯಕ್ತಪಡಿಸುತ್ತಿದ್ದಾರೆ. ಲಿಂಗಸೂರಿಗೆ ಬಂದಂಥ, ಲಿಂಗಸೂರಿನಲ್ಲಿ ಇರುವಂಥ ಎಲ್ಲರೂ ದಿನಕ್ಕೆ ಒಂದು ಬಾರಿ ಆದರೆ ಗೌಡನ ಸೋಡು ಕುಡಿದೇ ಹೋಗುತ್ತಾರೆ ಎನ್ನುವುದು ವಿಶೇಷದ ಸಂಗತಿ. ಇವರ ಸೋಡಾಕ್ಕೆ ಭಾರಿ ಭಾರಿ ಬೇಡಿಕೆ ಇದ್ದು, ಇವರ ಸೋಡಾದ ಗುಣಮಟ್ಟ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಇವರ ಸೋಡಾ ಅಂಗಡಿಗೆ ಗುಣಮಟ್ಟಕ್ಕೆ ಸಾರ್ವಜನಿಕರ ಮೆಚ್ಚುಗೆ ಅಮೋಘ. ಇವರು ಅಂಗಡಿ ಯಾವಾಗಲೂ ಜನ ಜಂಗುಳಿಯಲ್ಲೇ ಇರುತ್ತದೆ. ಫುಟ್ಪಾತ್ನಲ್ಲಿ ಇದ್ದಂಥ ಇವರು ಅದೇ ಫುಟ್ಪಾತ್ನಲ್ಲಿ ಇಂದಿಗೂ ಅಂಗಡಿ ಸಾಗಿಸ್ತಾ ಇದ್ದಾರೆ. ಆದರೆ ಇವರ ಕಾಯಕ ನಿಷ್ಠೆ ಅಮೋಘ ಅಂತಲೇ ಹೇಳ್ಬೋದು. ಇಂಥ ಸ್ಟೋರಿಗಳೊಂದಿಗೆ ಮತ್ತೆ ನಾವು ಬರುತ್ತೇವೆ. ಇಂಥ ಸಾಧಕರಿಗೆ ವಿಶೇಷ ಗೌರವ ಪ್ರಶಸ್ತಿ ಸಿಗಬೇಕಿರುವುದು ಇಂದಿನ ದಿನಮಾನಗಳಲ್ಲಿ ಚರ್ಚೆಯ ವಿಷಯ. ಸಿಗಬೇಕು ಅನ್ನುವುದು ನಮ್ಮ ಅಭಿಪ್ರಾಯ. ಸರ್ಕಾರ ಮಟ್ಟದಲ್ಲಿ ಇಂಥ ಕಾಯಕನಿಷ್ಠ ಅಂತ ವ್ಯಕ್ತಿಗಳನ್ನು ಗುರುತಿಸಿ ಅಂಥವರಿಗೆ ವಿಶೇಷ ಗೌರವ, ಸಾಧನೆ ಮಾಡಿದಂಥ ಒಂದು ಗೌರವಿಸಬೇಕಾಗಿ ನಾವು ಅಕ್ಷಯ್ ನ್ಯೂಸ್ ಚಾನಲ್ ಒತ್ತಾಯಿಸುತ್ತದೆ. ಗಂಗಾಧರ್ ನಾಯಕ್ ಗುಂತು ಸ್ಟೋರಿ ಯೊಂದಿಗೆ ಮತ್ತೆ ಬರುತ್ತೇವೆ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಆದಪ್ಪ ಸೋಡಾ ಬಂಡಿ ಇವರ ಒಂದು 36 ವರ್ಷಗಳಿಂದ ನಡೆದುಕೊಂಡು ಬಂದಂಥ ಈ ಸೋಡಾ ಬಂಡಿ ತುಂಬ ರುಚಿಕರವಾಗಿರುತ್ತದೆ. ಹಾಗೂ ಯಾವುದೇ ಒಂದು ಆರೋಗ್ಯದಲ್ಲಿ ಇದರ ಸಮಸ್ಯೆ ಆದರೆ ಈ ಸೋಡಾದಿಂದ ಎಲ್ಲ ಮುಕ್ತವಾಗ್ತದೆ. ಹಾಗೂ ದಯವಿಟ್ಟು ಈ ಸೋಡಾ ಬಂದು ಒಂದು ಸರಿ ಭೇಟಿ ಕೊಟ್ಟು ಎಲ್ಲರೂ ಈ ಸೇವಿಸಬೇಕಾಗಿ ವಿನಂತಿ. 36 ವರ್ಷದಿಂದ ಈ ಸೋಡಾ ಬಂಡಿಯನ್ನು ಮಾಡ್ತಾ ಇದ್ದಾರೆ. ಆದಪ್ಪ ಕಡ್ಕಲ್. ಎಲ್ಲರೂ ಬಂದು ಸೇವಿಸಬೇಕಾಗಿ.
ನಾವು ಸಣ್ಣವರಿದ್ದಾಗಲಿಂದ ಏನು ಕುಡಿತಾ ಬಂದಿದ್ವಿ, ಅವಾಗ 1 ರೂಪಾಯಿ ಇತ್ತು ಟೇಸ್ಟ್. ಈಗ 10 ರೂಪಾಯಿ ಆಗಿದೆ, ಬಟ್ ಟೇಸ್ಟ್ ಅದೇ ಟೇಸ್ಟೇ ಇವಾಗ. ಅವಾಗ ಏನು ಟೇಸ್ಟ್ ಇತ್ತು, ಇವಾಗೂ ಅದೇ ಟೇಸ್ಟೇ ಇದೆ.
ಗೌಡ ಅಂದೇ ಪ್ರಖ್ಯಾತಿ ಆಗಿದೆ. ಮತ್ತು 36 ವರ್ಷದಿಂದ ಇಲ್ಲೇ ಮಾಡಕತ್ತಾನ ಸೋಡಾದ ಅಂಗಡಿ. ನಮ್ಮದು ಅಲ್ಲಿ ಚೌಕ ಇದ್ರೆ ಕೂಡ ಇಲ್ಲಿ ತನಕ ಬರ್ತೀವಿ ನಾವು. ಅಥವಾ ಹೊಟ್ಟೆ ಬೇನೆ ಅಂತ ಯಾರು ಬಂದರು ಒಂದು ದಿನ ಒಂದು ಚಮಚ ಉಪ್ಪು ಕೊಡ್ತಾನೆ ರೀ, ಕಡಿಮೆ ಆಗುತ್ತಾ. ಹಂಚಿನ ಕಾಸು ಕೊಡಿದ್ರೆ ಕಡಿಮೆ ಆಗುತ್ತೆ ಅವರಿಗೆ. ಮುನ್ಸಿಪಾಲ್ಟಿ ಬಂದು ಕೆಲಸ ಮಾಡ್ತಾರೆ, ಇಲ್ಲಿ ಕಸ ಹಂಗೆ ಬಿದ್ದು ಹಾಕಿರ್ತಾರೆ ಜನಗಳು. ಅದು ರೊಕ್ಕ ಕೊಟ್ಟು ಕೂಡ ಕಸ ತೆಗ್ಸಕ್ಕೆ ಹಾಕ್ತಾನೆ. ತಾನು ಕೈಯಾರೆ ದುಡ್ದು ರೊಕ್ಕ ಕೊಡ್ತಾನೆ ದುಡಿಮೆಲಿಂದ. ಅವಾಗ ಮುನ್ಸಿಪಾಲ್ಟಿ ಕೇಳ್ರಿ ಬೇಕಾದ್ರೆ ಹೋಗಿ ನೀವು. ದಿನ ನಾನು ನೋಡ್ತೀನಿ ಬಂದು ಇಲ್ಲಿ, ನಾವು ಇಲ್ಲೇ ಕೆಲಸ ಮಾಡೋದು. ದಿನ ಬಂದು ನೀವು 100 ರೂಪಾಯಿ 50 ರೂಪಾಯಿ ಕೊಡ್ತಾನೆ ರೀ ಆತ. ಮುನ್ಸಿಪಾಲ್ಟಿ ಏನಾಯ್ತು ರೀ ಕೆಲಸ ಬಂದು ತೆಗಿಯೋಕೆ? ಅದು ನಾವು ತೆಗಿಯಮ್ಮ ಅದನ್ನು. ಅಷ್ಟು ಕಷ್ಟ ಪಡಕತ್ತೇನು ರೀ ಆತ. ಅತ್ತ ನಿಮಗೂ ನಮಗೆ ರೊಕ್ಕ ಕೊಟ್ಟಿಲ್ಲ ಇಲ್ಲಿ. ದಿನ ನೋಡ್ತೀವಲ್ಲ ನಾವು, ಇಲ್ಲೇ ಹೊರ ಕೆಲಸ ಮಾಡೋದು ನಾವು. ನಮ್ಮ ಓಣಿ ಅನ್ನ ಅನ್ನ ಮಾಡಿ ನಮ್ಮದು. ಇಲ್ಲೇ ಬರ್ತೀವಲ್ರಿ, ಸಾರ್ವಜನಿಕ ಸ್ವಚ್ಛ ಇರ್ಬೇಕು. ಮುನ್ಸಿಪಾಲ್ಟಿ ಹೇಳಿ ಹೇಳಿ ಸಾಕಾಯ್ತು ನಮಗೆ. ಕಸ ರೊಕ್ಕ ಕೊಡ್ತಾರೆ ದಿನ 50 ರೂಪಾಯಿ, 100 ರೂಪಾಯಿ ನಾವು ಕಣ್ಣಾರೆ ನೋಡ್ಕೊತೀವಲ್ರಿ. ಅವ್ರು ರೊಕ್ಕ ಕೊಟ್ಟು ಚಹಾ ಕೊಡಿಸಿ ಸೋಡಾ ಕೊಡ್ತಾನೆ ಅವ್ರು ಫ್ರೀ. ಇವತ್ತು ನಾವು ಯಾರು ಕೊಡ್ತಾರೆ ಹೇಳ್ರಿ? ಅಷ್ಟು ಒಳ್ಳೆ ಮನುಷ್ಯನಿಗೆ ಆಪಾದನೆ ಮಾಡ್ತಾರೆ ಇವ್ರು ಎಲ್ಲರೂ. ಹಾಂ, ಎಲ್ಲರೂ ನಮಸ್ಕಾರ.